ಮತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನಮ್ಮ ಅಧಿಕಾರಿಗಳನ್ನ ಕರೆಸಿ ಪರಿಶೀಲನಾ ಸಭೆಯನ್ನು ಮಾಡಿದ್ದೇನೆ. ಅನೇಕ ಸಮಸ್ಯೆಗಳನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಇಡೀ ಬೆಂಗಳೂರು ನಗರಕ್ಕೆ ನಾವು ಸಾರ್ವಜನಿಕರಿಗೆ ಒಂದು ಆಹ್ವಾನ ಕೊಟ್ಟಿದ್ದೆ, ಕ್ಲೀನ್ ಬ್ಯಾಂಗ್ಳೂರು ಅಂತೇಳಿ. ನಿಮ್ಗೆ ಯಾರು ಕಸ ಎಲ್ಲರೂ ಕಂಡ್ರೆ ನಿಮ್ಮ ಲೊಕೇಶನ್ ಸಮೇತ ನಮ್ಮ ಕಾರ್ಪೊರೇಷನ್ಗೆ ಮೇಲ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಟೋಲ್ ಇದ್ರ ಮುಖಾಂತರ ಎಲ್ಲ ತಾವೆಲ್ಲ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದೆ. ಸುಮಾರು ಹತ್ತು ಹತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ಕಂಪ್ಲೇಂಟ್ ಬಂತು. ಒಂಬತ್ತು ಸಾವಿರದ ಏಳ್ನೂರು ಕಂಪ್ಲೇಂಟು ಈಗಾಗಲೇ ಆ ಜಾಗದಲ್ಲೆಲ್ಲ ಕಸಗಳನ್ನ ತೆಗೆದಿದ್ದೇವೆ. ಇನ್ನು ಆರುನೂರ ಐವತ್ನಾಲ್ಕು ಜಾಗಗಳಲ್ಲಿ ಉಳ್ಕೊಂಡಿದ್ದೇವೆ. ಆದರೂ ಇನ್ನು ನನಗೆ ಸಮಾಧಾನ ಆಗಿಲ್ಲ. ಇನ್ನು ಸಾರ್ವಜನಿಕರು ಇನ್ನು ಹೆಚ್ಚಿಗೆ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಏಕೆಂದರೆ ನಮ್ಮ ಅಧಿಕಾರಿಗಳು ಅವ್ರಿಗೆ ಕೆಲವು ಸಂದರ್ಭದಲ್ಲಿ ಸ್ಥಳೀಯ ಲೋಕಲ್ ಅಧಿಕಾರಿಗಳು ಇನ್ನು ಅವರು ಕುರುಡು ಕಾಣ್ತಾ ಇದೆ, ಅವ್ರಿಗೆ ಕಣ್ಣಲ್ಲಿ ಕಾಣ್ತಾ ಇಲ್ಲ. ಸೊ ಅದಕ್ಕೆ ಇನ್ನು ಹೊಸದಾಗಿ ಕ್ಯಾಮ್ರಾಗಳನ್ನ ಕೆಲವು ಜಾಗದಲ್ಲಿ ಇನ್ಸ್ಟಾಲ್ ಮಾಡಿ ವೆಹಿಕಲ್ಗಳಿಗೆಲ್ಲ ಅತಿ ಹೆಚ್ಚು ಫೈನ್ ಹಾಕಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಇದು ನಮ್ಮ ಕ್ಲೀನ್ ಬ್ಯಾಂಗ್ಳೂರ್ಗೆ ಸಂಬಂಧಪಟ್ಟಂಥ ವಿಚಾರ. ಈಗ ಮುಖ್ಯವಾಗಿ ಈಗ ಹೊಸ ಜಿ ಬಿ ಎ ಆ್ಯಕ್ಟು ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋಂಥದ್ದು ಈಗ ಕೋರ್ಟಲ್ಲೂ ಕೂಡ ಬಂದಿತ್ತು. ನಾವೆಲ್ಲ ರೆಡಿ ಮಾಡಿದ್ದೇವೆ, ಐದು ನಗರಗಳಾಗಿ ಮಾಡಬೇಕು ಅಂತೇಳಿ. ಈಗ ಎರಡನೇ ತಾರೀಕು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತು,
ಇಪ್ಪತ್ತೈದು
ಸೊ ಫೈನಲ್ ನೋಟಿಫಿಕೇಷನ್ಗೆ
ಇಪ್ಪತ್ತೈದು
ಇಪ್ಪತ್ತೈದು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಫೈನಲ್ ನೋಟಿಫಿಕೇಷನ್ ಆಗ್ತದೆ. ಅಷ್ಟರೊಳಗಡೆ ಯಾರು ಪಬ್ಲಿಕ್ಕು ನೋ ಇದನ್ನು ಕೊಡ್ತಾರೆ, ಅಬ್ಜೆಕ್ಷನ್ಸ್ ಹಾಕ್ತಾರೆ, ಅದನ್ನೆಲ್ಲ ಸ್ವೀಕಾರ ಮಾಡಿ ಏನಾದ್ರು ಸರಿ ಮಾಡೋದಿದ್ರು ಕೂಡ ನಾವು ಸರಿ ಮಾಡಲಿಕ್ಕೆ ಓಪನ್ ಇದ್ದೇವೆ. ನಮ್ಮದೇನು, ಯಾಕೆಂದರೆ ಪಬ್ಲಿಕ್ಗೆ ಯಾರೇ ಆಗಲಿ, ವಿರೋಧ ಪಾರ್ಟಿಯವ್ರು ಇರ್ಬೋದು, ನಮ್ಮ ಪಾರ್ಟಿಯವ್ರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಯಾರೇ ಆಗಲಿ, ಸೊ ಅವ್ರಿಗೆ ಗ್ರೀವೆನ್ಸಸ್ ಏನಾದ್ರು ಇತ್ತು ಅಂತಂದರೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಹದಿನೆಂಟನೇ ತಾರೀಕುವರೆಗೂ.
ಆಮೇಲೆ ಎರಡನೇ ಹದಿನೆಂಟನೇ ತಾರೀಕುವರೆಗೂ ಅವರು ಹಾಕ್ಬೋದು.
ಆಗಸ್ಟ್ ಹದಿನೆಂಟು ಸರ್.
ಆ ಆಗಸ್ಟ್ ಹದಿನೆಂಟನೇ ತಾರೀಕುವರೆಗೂ ಅವರು ಅಬ್ಜೆಕ್ಷನ್ಸ್ನ ಹಾಕ್ಬೋದು.
ಹೌದು.
ನಾನು ಎಲ್ಲರಿಗೂ ಅಪೀಲ್ ಮಾಡ್ತಾ ಇದ್ದೇನೆ, ನಾವೇನು ನೋಟಿಫಿಕೇಶನ್ ಮಾಡಿದ್ದೇವೆ ಆ ನೋಟಿಫಿಕೇಶನ್ಗೆ ತಮಗೇನಾದ್ರು ಅಬ್ಜೆಕ್ಷನ್ಸ್ ಇತ್ತು ಅಂದರೆ ತಾವು ದಯವಿಟ್ಟು ಹಾಕಬೇಕು ಅಂತ. ನೋಡಿ, ಮೀಡಿಯಾ ಅವರು ನೀವೇ ಮಾತಾಡಂಗಿದ್ರೆ ದಯವಿಟ್ಟು. ಸೊ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರೋಸೆಸ್ ಆಗ್ತದೆ. ನಾವು ಸ್ಕ್ರೂಟ್ನಿ ಮಾಡ್ತೀವಿ, ಏನೇನು ಇನ್ಪುಟ್ಸ್ ಇದ್ದೀವಿ ರಿಸೀವ್ ಮಾಡ್ಕೊಳ್ತೀವಿ. ಸೊ ಫೈನಲ್ ನೋಟಿಫಿಕೇಷನ್ನು ಎರಡು ಒಂಬತ್ತಿಗೆ ಇಪ್ಪತ್ತೈದಕ್ಕೆ ನಾವು ಮಾಡ್ತೀವಿ. ಇದಲ್ಲದೆ final notification of ward delimitation ಅದನ್ನು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ
ಒಂದು ಸರ್, ಒಂದು ಫಸ್ಟ್ ನವಂಬರ್
ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ final notification of ward delimitation publish ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
first November
ಸೊ ಪ್ರೋಸೆಸ್ನ ಮೂರು ಒಂಬತ್ತು ಇಪ್ಪತ್ತೈದರಿಂದ ಒಂದನೇ ತಾರೀಕುವರೆಗೂ ಒಂದು ಹೊಸ ಡಿಲಿಮಿಟೇಷನ್ ಕಮಿಷನ್ ಅದನ್ನು ರಚನೆ ಮಾಡ್ತಾ ಇದ್ದೀವಿ.
ರಚನೆ.
ಅವರು ಆ ಕೆಲಸವನ್ನು ಮಾಡ್ತಾರೆ. Delimitation process by delimitation commission. So ಅದನ್ನು ಡ್ರಾಫ್ಟ್ ವಾರ್ಡು, ಬೌಂಡ್ರೀಸು, ಅಬ್ಜೆಕ್ಷನ್ಸು ಇವೆಲ್ಲ ಕೂಡ ಫೈನಲ್ ನೋಟಿಫಿಕೇಷನ್ನು, ಏನಾದ್ರು ಅಬ್ಜೆಕ್ಷನ್ಸ್ ಇದ್ದರೂ ಕೂಡ ಅದನ್ನೆಲ್ಲ ಕೂಡ ರಿಸೀವ್ ಮಾಡಿಕೊಂಡು ನಾವು ಒಟ್ಟಾರೆ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಷ್ಟಕ್ಕೆ ನಾವು ಮಾಡ್ತೀವಿ. ಆಮೇಲೆ ರಿಸರ್ವೇಷನ್ ಪ್ರೋಸೆಸ್ಸು ಕಂಪ್ಲೀಟ್ ಆಗ್ತದೆ. ಇದನ್ನು ಕೋರ್ಟಿಗೆ ನಾವು ಸಬ್ಮಿಟ್ ಮಾಡ್ತಾಯಿದ್ದೀವಿ. ಎಲೆಕ್ಷನ್ನ ಇದಾದ ತಕ್ಷಣ ಎಲೆಕ್ಷನ್ನು ಯಾವತ್ತು ಬೇಕಾದ್ರೂ ಈ ಪ್ರೋಸೆಸ್ ಮುಗಿದ ತಕ್ಷಣ ಎಲೆಕ್ಷನ್ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ನಾನು ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇದು ಫೈನಲ್ ವಿಚಾರ. ಸೊ ಟೈಮ್ ಬೌಂಡ್ ಪ್ರೋಗ್ರಾಮನ್ನು ನಾವು ಮಾಡಿ ಇದನ್ನು ಅಫಿಡವಿಟ್ ಕೂಡ ಕೋರ್ಟ್ಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಈ ವಿಚಾರನ ತಾವು ತಮಗೆ ನಾನು ತಿಳಿಸ್ತಾ ಇದ್ದೇನೆ.
ಡಿಲಿಮಿಟೇ ಡಿಲಿಮಿಟೇಷನ್ ಹನ್ನೊಂದು ನವೆಂಬರ ಸರ್ ಲಾಸ್ಟ್.
ಒಂದು ಹನ್ನೊಂದು ಇಪ್ಪತ್ತೈದಕ್ಕೆ ಫೈನಲ್ ನೋಟಿಫಿಕೇಶನ್ ವಾರ್ಡ್ ಡಿಲಿಮಿಟೇಷನ್ನ ನಾವು ಪಬ್ಲಿಷ್ ಮಾಡ್ತೀವಿ.